ಕರ್ನಾಟಕದಲ್ಲಿ ಆಗಂತ ಮೂರು ಉಪಚುನಾವಣೆಗಳಲ್ಲಿ ಕೂಡ ನಮ್ಮ ನಿರೀಕ್ಷೆ ಏನಿತ್ತು, ಆ ನಿರೀಕ್ಷೆಗೆ ತಕ್ಕಂತೆಯೇ ಫಲಿತಾಂಶ ಬಂದಿದೆ. ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಯೋಜನೆಗಳು ಜನರ ಪರ, ಬಡವರ ಪರ, ರೈತರ ಪರ ಇರ್ತಕ್ಕಂಥದ್ದನ್ನ ಜನ ಮೆಚ್ಚಿ ಇವತ್ತು ಬಿ ಜೆ ಪಿ ಅವರು ಇವತ್ತೇನು ಜಾತಿವಾದದ ರಾಜಕಾರಣ, ಕಮ್ಯುನಲ್ ಪಾಲಿಟಿಕ್ಸ್ ಮಾಡೋಕ್ಕೆ ಹೋದ ಕರ್ನಾಟಕದಲ್ಲಿ ಆಗಂತ ಮೂರು ಉಪಚುನಾವಣೆಗಳಲ್ಲಿ ಕೂಡ ನಮ್ಮ ನಿರೀಕ್ಷೆ ಏನಿತ್ತು, ಆ ನಿರೀಕ್ಷೆಗೆ ತಕ್ಕಂತೆಯೇ ಫಲಿತಾಂಶ ಬಂದಿದೆ. ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಯೋಜನೆಗಳು ಜನರ ಪರ, ಬಡವರ ಪರ, ರೈತರ ಪರ ಇರ್ತಕ್ಕಂಥದ್ದನ್ನ ಜನ ಮೆಚ್ಚಿ ಇವತ್ತು ಬಿ ಜೆ ಪಿ ಅವರು ಇವತ್ತೇನು ಜಾತಿವಾದದ ರಾಜಕಾರಣ, ಕಮ್ಯುನಲ್ ಪಾಲಿಟಿಕ್ಸ್ ಮಾಡೋಕ್ಕೆ ಹೊರಟರು, ಅದಕ್ಕೆಲ್ಲದಕ್ಕೂ ಕೂಡ ಒಂದು ಬ್ರೇಕ್ ಹಾಕಿ ಇವತ್ತು ಜಾತ್ಯತೀತವಾದಂಥ, ಪ್ರಗತಿಪರವಾದಂಥ, ಜನಪರವಾದಂಥ ಸರ್ಕಾರಕ್ಕೆ ಒಂದು ಅಭೂತಪೂರ್ವಕವಾದಂಥ ಒಂದು ಮೆಸೇಜ್ ಕೊಟ್ಟಿದ್ದಾರೆ.
ನಿಮ್ಮ ಮೇಲೆ ಸಾಕಷ್ಟು ಅಲಿಗೇಷನ್ ಮಾಡಿದ್ರು, ಮೂಡ, ವಾಲ್ಮೀಕಿ ಈ ರೀತಿ ಆರೋಪಗಳನ್ನು ಸಾಕಷ್ಟು ಮಾಡಿದ್ರು, ಪ್ರತಿಭಟನೆಗಳು.
ಇವಾಗ ಇವಾಗ ತಾವು ನೋಡ್ದಂಗೆ ಯಾವುದೇ ಒಂದು ಮಾಡಿದಂಥ ಆರೋಪ ಕೂಡ, ಆರೋಪಕ್ಕೆ ಯಾವುದೇ ಒಂದು ಬುನಾದಿನೇ ಇರಲಿಲ್ಲ. ಬುನಾದಿ ಇಲ್ಲದೆ ಇದ್ದಂಥ ಆರೋಪಗಳನ್ನ ಮಾಡಿದ್ದಂಥದ್ದು. ನಮ್ಮ ಸರ್ಕಾರ ಪಾರದರ್ಶಕವಾಗಿ ಮಾಡಿದಂಥ ಆರೋಪಗಳೆಲ್ಲವನ್ನೂ ಕೂಡ ತನಿಖೆ ಮಾಡೋದನ್ನು ಕರ್ನಾಟಕ ರಾಜ್ಯದ ಏಳು ಕೋಟಿ ಜನ ಒಪ್ಪಿ ಇವತ್ತು ಮೂರು ಕ್ಷೇತ್ರಗಳಲ್ಲಿ ನಾವು ಬರೀ ಬೆಂಗಳೂರು ಅಂದರೆ ಒಂಥರ ಆಗ್ಬೋದು, ಅಥವಾ ಬರೀ ಎಲ್ಲೋದು ಉತ್ತರ ಕರ್ನಾಟಕದಲ್ಲಾದರೆ ಒಂಥರ ಆಗ್ಬೋದು. ಇವತ್ತು ನಾವು ಮೂರು ಭಾಗದಲ್ಲಿ ನೋಡಿದ್ದೀವಿ. ಬೆಂಗಳೂರು ಸುತ್ತಮುತ್ತಲಿರ್ತಕ್ಕಂಥ ಹಳೆ ಮೈಸೂರಲ್ಲಿ ನೋಡಿದ್ದೀವಿ. ನಾವು ಇವತ್ತು ಶಿಗ್ಗಾವಿ ಅಂತಂದರೆ ಉತ್ತರ ಕರ್ನಾಟಕ, ಒಂದು ಮಧ್ಯ ಕರ್ನಾಟಕ ನಾವು ನೋಡಿದ್ದೀವಿ. ಸಂಡೂರನ್ನ ನೋಡಿದ್ರೆ ಮೇಲ್ಭಾಗ ನಾವು ಹತ್ರ ಹತ್ರ ನಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ನೋಡಿದ್ದೀವಿ. ಎಲ್ಲ ಭಾಗದಲ್ಲಿ ಕೂಡ ಫಲಿತಾಂಶ ಸಣ್ಣ ಪುಟ್ಟ ಮಾರ್ಜಿನಲ್ಲ, ಒಳ್ಳೆ ಕಂಫರ್ಟಬಲ್ ಮಾರ್ಜಿನಲ್ಲಿ ಹತ್ತಾರು ಸಾವಿರಕ್ಕಿಂತ ಜಾಸ್ತಿ ಮಾರ್ಜಿನಲ್ಲಿ ಗೆಲ್ತಾ ಇರೋದ್ರಿಂದ ಮತದಾರರು ಇವತ್ತು ಕಾಂಗ್ರೆಸ್ ಸರ್ಕಾರದ ಪರ ಇದ್ದಾರೆ ಅಂತ ವಿಶ್ವಾಸ ನಮಗೆ.
ಗ್ಯಾರಂಟಿ ಯೋಜನೆ ಕೈ ಹಿಡಿದಿದೆಯಾ ಅಂತ ಈ ಚುನಾವಣೆ?
ಗ್ಯಾರಂಟಿ ಯೋಜನೆ ಕೈ ಹಿಡಿದಿದೆ, ಅಭಿವೃದ್ಧಿ ಯೋಜನೆ ಹಿಡಿದಿದೆ, ಅಭಿವೃದ್ಧಿ ಕೈ ಹಿಡಿದಿದೆ. ನಮ್ಮ ಸರ್ಕಾರ ಪಾರದರ್ಶಕವಾಗಿ ಆಡಳಿತ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಕೈ ಕಚ್ಚಿದೆ, ನಮ್ಮ ಕೈ ಹಿಡಿದಿದೆ, ಎಲ್ಲರೂ ಕೂಡ ಅನುಕೂಲ ಆಗ್ತಾ ಬರ್ತಿದೆ.
ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲಿ ನಿಮ್ಗೆ ಯಾವುದು ವರ್ಕೌಟ್ ಆಗಿಲ್ವಲ್ಲ ಸರ್? ಮಹಾರಾಷ್ಟ್ರದಲ್ಲಿ
ಈಗಾಗಲೇ ನಾನು ನಿನ್ನೆ ತಾನೇ ನಮ್ಮ ಹೊಸಕೋಟೆ ತಾಲೂಕಲ್ಲಿ ಸುಮಾರು ಒಂದು ಇಪ್ಪತ್ತೈದು ಕೋಟಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟು ನಾನು ಭೂಮಿ ಪೂಜೆ ಮಾಡಿ ಬಂದಿದ್ದೀನಿ. ಎಲ್ಲ ಕಡೆ ಕೂಡ ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ಸರ್ಕಾರ ದಾಸೋಹನೂ ಮಾಡ್ತಾ ಇದೆ, ಕಾಯಕನೂ ಮಾಡ್ತಾ ಇದೆ. ಕರ್ನಾಟಕ ರಾಜ್ಯದ ಸಮಗ್ರವಾದಂಥ ಅಭಿವೃದ್ಧಿ ನಾವು ಮಾಡ್ತೀವಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.